ಪೊಲೀಸ್ ಇಲಾಖೆಯಲ್ಲಿ ಕುದುರೆ ವ್ಯಾಪಾರ ನಡೀತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ ಯಾವ ಸ್ಟೇಷನ್ಗೆ ಯಾವ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡಬೇಕು, ಯಾವ ಒಂದು ಸಬ್ ಡಿವಿಷನ್ಗೆ ಎಂಥ ವ್ಯಕ್ತಿಗಳನ್ನು ಸೆಲೆಕ್ಟ್ ಮಾಡಬೇಕು, ಆ ಸೆಲೆಕ್ಷನ್ನ ಹಿಂಭಾಗದಲ್ಲಿ ಯಾರ್ಯಾರು ಆಟಗಳನ್ನು ಆಡ್ತಾ ಇದ್ದಾರೆ, ಇಲ್ಲಿ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ಈ ಒಂದು ಸ್ಟೇಷನ್ಗೆ ಬರಬೇಕು ಅಂತ ಹೇಳಿದ್ರೆ ಯಾರು ಬರ್ತಾ ಇದ್ದಾರೆ ಅಂತ ಆ ಹುದ್ದೆಗೆ ಆ ವ್ಯಕ್ತಿಯಿಂದ ಹಣವನ್ನು ಪೀಕುವಂತಹ ಕೆಲಸಗಳು ಕೆಲ ಮಧ್ಯವರ್ತಿಗಳು, ರಾಜಕಾರಣಿಗಳು ಮಾಡ್ತಾರೆ. ಈ ಒಂದು ವಿಚಾರವನ್ನು ಕಟ್ ಮಾಡುವಂತಹ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸರಳವಾಗಿ ಇರ್ತಕ್ಕಂಥ ವ್ಯಕ್ತಿ ಭ್ರಷ್ಟನಾಗ್ತಾನೆ ಅಂತ ಹೇಳಿದ್ರೆ ಸಮಸ್ಯೆಗಳಾಗ್ತವೆ. ಆ ಕಾರಣಕ್ಕೋಸ್ಕರ ಆತ ಒಬ್ಬ ವ್ಯಕ್ತಿಗೆ ಹಣವನ್ನು ಕೊಟ್ಟು ಆ ಒಂದು ಹುದ್ದೆಯನ್ನು ಅಲಂಕರಿಸಿದರೆ ಅದರಿಂದ ಆಗುವಂಥ ಸಮಸ್ಯೆಗಳು ಸಾಕಷ್ಟಿರ್ತವೆ. ಎಲ್ಲಾದರೂ ಆತ ಇನ್ನೊಂದು ರೀತಿಯಲ್ಲಿ ಹಣವನ್ನು ಮಾಡಲೇಬೇಕು, ನಾನಿಷ್ಟು ಅಮೌಂಟ್ಗಳನ್ನು ಒಬ್ಬ ರಾಜಕಾರಣಿಗೆ, ನನ್ನ MLAಗೋ ಅಥವಾ ಇನ್ನೊಂದು ಯಾರೋ ವ್ಯಕ್ತಿಗೋ, ಗೃಹ ಮಂತ್ರಿಗೋ ಕೊಡುವಂತಹ ಕೆಲಸಗಳನ್ನು ಮಾಡಿದ್ದೀನಿ, ನಾನಿಷ್ಟು ಅಮೌಂಟ್ಗಳನ್ನು 6 ತಿಂಗಳು 1 ವರ್ಷದಲ್ಲಿ ದುಡಿಲೇಬೇಕು ಅನ್ನೋ ರೀತಿಯಲ್ಲಿ ಪಣ ತೊಟ್ಟರೆ ಭ್ರಷ್ಟಾಚಾರಕ್ಕೆ ಕೈ ಹಾಕಲೇಬೇಕಾಗುತ್ತೆ. ಇಲ್ಲಿ ಭ್ರಷ್ಟಾಚಾರ ಯಾಕೆ ಮಾಡಿದ್ರಿ, ಇನ್ನೊಂದು ಯಾವುದೋ ಕ್ವಶನ್ಗಳನ್ನು ಹಾಕುವಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು. ಆದರೆ ಇಲ್ಲಿ ಒಳಗಡೆ ಇರ್ತಕ್ಕಂಥ ನಿಜ ಸಂಗತಿಯನ್ನು ತಿಳಿಲೇಬೇಕಾದ್ರೆ ಇಲ್ಲಿ ಭ್ರಷ್ಟಾಚಾರಗಳು ಜಾಸ್ತಿ ತಾಂಡವ ಆಡ್ತಾನೆ ಇರುತ್ತೆ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾದಂಥ ಸಮಸ್ಯೆಗಳು ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದು ಕಡಿವಾಣ ಹಾಕುವಂತಹ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಇಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಹೇಳ್ತಾರೆ. ಇಲ್ಲಿ DG Alok Mohan, ಅದೇ ರೀತಿಯಾಗಿ ಬೇರೆ ಬೇರೆ DGಗಳೇನಿರ್ತಾರೆ, ಇವರೆಲ್ಲ ಒಂದು ಆ ಬೋರ್ಡ್ನಲ್ಲಿ ಒಟ್ಟಿಗೆ ಇರ್ತಾರೆ. ಇಂತಹ ಒಂದು ಸೆಲೆಕ್ಷನ್ ಕಮಿಟಿ ಇದ್ರೂ ಕೂಡ ಆ ಸೆಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾವ ಸ್ಟೇಷನ್ ಕೊಡಬೇಕು, ಯಾರಿಗೆ ಕೊಡಬೇಕು ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಅವ್ರು ಕೊಡೋಂಗಿಲ್ಲ. ಇಲ್ಲಿ ಉಳಿದಿರ್ತಕ್ಕಂಥ ಇಂತಹ ಒಂದು ಬೋರ್ಡ್ನ ಬೇರೆ ರಾಜಕಾರಣಿಗಳು ಇದ್ರನ್ನು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಆ ರಾಜಕಾರಣಿಗಳು ಮತ್ತು ಪೊಲೀಸ್ ಇಲಾಖೆ ಇವೆರಡೂ ಕೂಡ ಡಿವೈಡ್ ಆಗುವಂಥ ಕೆಲಸಗಳಾಗಬೇಕು. ನಮ್ಮ ಏರಿಯಾಗೆ ಇಂಥ ವ್ಯಕ್ತಿಯೇ ಬೇಕು, ಇನ್ನೊಂದು ವ್ಯಕ್ತಿ ಇನ್ನೊಂದು ವಿಚಾರಕ್ಕೆ ಇಂಥ ವ್ಯಕ್ತಿಯೇ ಬೇಕು ಅಂತ ಹೇಳಿ ಸೆಲೆಕ್ಷನ್ ಮಾಡೋದು, ಮಿನಿಟ್ಗಳನ್ನು ಕೊಡುವಂತಹ ಕೆಲಸಗಳು ಆಗಬಾರ್ದು. ಇಲ್ಲಿ ಸರಳವಾಗಿ ಅಥವಾ ನಮ್ಮ ನಿಷ್ಠೆಯಿಂದ ಇರುವಂತಹ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅಂಥವ್ರನ್ನು ಕೂಡ ನೀವು ಆ ಒಂದು ಭಾಗಕ್ಕೆ ಕರ್ಕೊಂಡು ಬಂದರೆ ಅಲ್ಲಿ ಭ್ರಷ್ಟಾಚಾರ ಆಗಲ್ಲ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಕೆಲಸಗಳನ್ನು ಮಾತ್ರ ಮಾಡ್ತಾರೆ. ಕ್ರೈಮ್ಸ್ ಆಯ್ತಾ ಅದಕ್ಕೆ ಒಂದು ಬೇಲಿ ಹಾಕುವಂತಹ ಕೆಲಸಗಳು ಮಾಡ್ತಾರೆ. ಇಲ್ಲಿ ಎಲ್ಲಾದರೂ ಹಣಗಳನ್ನು ಪಡೆದು ರಾಜಕಾರಣದ ಒಂದು ಮಸಲತ್ತು ಮಾಡೋಕ್ಕೆ ಹೋದರೆ ಅಲ್ಲಿ ಭ್ರಷ್ಟಾಚಾರ, ನಾನು ಅಲ್ಲಿ ಅಮೌಂಟ್ಗಳನ್ನು ಕೊಟ್ಟು ಬಂದಿದ್ದೀನಿ, ಇಲ್ಲೂ ಕೂಡ ಅಮೌಂಟ್ಗಳನ್ನು ಕೊಡಬೇಕು, ನಾನು ಬೇರೆಯವರಿಂದ ಬಡ ಜನರಿಂದ ಅಮೌಂಟ್ಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಆತ ಯೋಚನೆಯನ್ನು ಮಾಡ್ತಾರೆ. ಇದೆಲ್ಲದಕ್ಕೂ ಕತ್ತರಿ ಹಾಕಬೇಕು ಅಂತ ಹೇಳಿದ್ರೆ ರಾಜಕಾರಣ ಹಾಗೆ ಇದೊಂದೇನಿರುತ್ತೆ ಇಲ್ಲಿ ಪೊಲೀಸ್ ಇಲಾಖೆ, ಇವೆರಡನ್ನೂ ಕೂಡ ಕಟ್ ಮಾಡುವಂಥದ್ದು. ಅಂದರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗ ಯಾರೂ ಕೂಡ ಹಸ್ತಕ್ಷೇಪ ಮಾಡುವ ಹಾಗಿಲ್ಲ. ಇದೇ ರೀತಿಯಾಗಿದ್ದರೆ ಉತ್ತಮವಾಗಿರುತ್ತೆ. ಇನ್ನೊಂದು, ಈ ಬೋರ್ಡ್ ಏನಿರುತ್ತೆ, DG ಅವರು ಈ ಒಂದು ಸೆಲೆಕ್ಷನ್ ಕಮಿಟಿ ಇರುತ್ತೆ, ಸೆಲೆಕ್ಷನ್ ಮಾಡುವಂಥ ಕೆಲಸಗಳೇನಿರುತ್ತೆ, ಅಂಥ ಒಂದು ಸಂದರ್ಭದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು ಅಥವಾ ಸೋಷಿಯಲ್ ಆ್ಯಕ್ಟಿವಿಸ್ಟ್, ಒಳ್ಳೆ ರೀತಿಯಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು, ಸಜ್ಜನರು, ಅಂಥವ್ರನ್ನ ಆ ಒಂದು ಸಮಿತಿ ಬೋರ್ಡ್ನೊಳಗೆ ಹಾಕುವಂಥ ಕೆಲಸಗಳು ಮಾಡಬೇಕು. ಆವಾಗ ಗೊತ್ತಾಗುತ್ತೆ ಇಲ್ಲಿ ಯಾರನ್ನು ಸೆಲೆಕ್ಟ್ ಮಾಡಬೇಕು. ಇನ್ನೊಂದು ಯಾವುದೋ ಇನ್ಫ್ಲುಯೆನ್ಸ್ ಬಂತು ಅಂದರೆ ಅದನ್ನು ಹಿಡ್ಕೊಳ್ಳುವಂಥದ್ದು ಅಥವಾ ಅದನ್ನೇ ಇಟ್ಕೊಂಡು ನಂತರದಲ್ಲಿ ಒಬ್ಬನಿಗೆ ಹುದ್ದೆ ಕೊಡುವಂಥ ಕೆಲಸಗಳು, ಅಂಥ ಒಂದು ಜಾಗವನ್ನು ರಿಸರ್ವ್ ಮಾಡುವಂಥ ಕೆಲಸಗಳನ್ನು ಮಾಡಬಾರ್ದು. ಒಟ್ಟಿನಲ್ಲಿ ಇಲ್ಲಿ ಒಂದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಏನಿರ್ತಾರೆ, ಪೊಲೀಸ್ ಸಂಬಂಧಪಟ್ಟ ಹಾಗೆ ಉಳಿದಿರ್ತಕ್ಕಂಥ ಗೃಹ ಇಲಾಖೆ ಅಥವಾ ಇನ್ನೊಂದು ಯಾವುದೋ ಇದ್ರ ಬಗ್ಗೆ ಗಮನ ಹರಿಸಬಾರ್ದು. ತಮ್ಮದೇ ಆದಂಥ ರೀತಿಯಲ್ಲಿ DG ಅವರೇ ಇದು ಯಾರ್ಯಾರನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಬೇಕು, ಯಾವ್ಯಾವ ಒಂದು ಜಾಗಕ್ಕೆ ಬಿಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ಮಾಡಬೇಕು. ಆ ಕಮಿಟಿಗೆ, ಆ ಒಂದು ಬೋರ್ಡ್ಗೆ ನೇರವಾಗಿ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು ಅಥವಾ ಇನ್ನೊಂದು ಸೋಷಿಯಲ್ ಆ್ಯಕ್ಟಿವಿಸ್ಟು ಅಂಥವ್ರನ್ನ ತೆಗೆದುಕೊಂಡು ಬಿಟ್ಟರೆ ಇಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕತನದಲ್ಲಿ ಒಂದು ಸೆಲೆಕ್ಷನ್ ಆಗುತ್ತೆ. ಇಂತಿಂಥ ಜಾಗಕ್ಕೆ ಇಂತಿಂಥವರೇ ಫಿಟ್ಟು ಅನ್ನೋದನ್ನು ನೋಡ್ಬೋದಾಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪೊಲೀಸ್ ಇಲಾಖೆಯಲ್ಲಿ ಹೋಲ್ಸಾಗುವಂತಹ ಕೆಲಸಗಳಾಗ್ತವೆ. ಇದ್ರ ಬಗ್ಗೆ ಗಮನ ಹರಿಸಲೇಬೇಕಾಗಿದೆ.